ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ತಳವಾರಘಟ್ಟ ಗ್ರಾಮದಲ್ಲಿ ಬೆಳ್ಳಂಬೆಳಗ್ಗೆ ಗ್ರಾಮದ ಕಲ್ಲು ಬಂಡೆಯ ಮೇಲೆ ಕರಡಿ ಕಾಣಿಸಿಕೊಂಡು ಆತಂಕ ಸೃಷ್ಟಿ ಮಾಡಿತ್ತು. ಇಲ್ಲಿ ಹೊಲಗಳಿಗೆ ಕೆಲಸಕ್ಕೆ ಹೋಗುವವರು ಮತ್ತು ಸಾರ್ವಜನಿಕರು ಭಯಭೀತಿಯಿಂದ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಐತಿಹಾಸಿಕ ಪ್ರಸಿದ್ಧ ವಿಜಯ ವಿಠಲ ದೇವಸ್ಥಾನಕ್ಕೆ ಹೋಗುವಂತಹ ಪ್ರವಾಸಿಗರು ಭಯಭೀತರಾಗಿದ್ರು. ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಕರಡಿಯನ್ನ ಸ್ಥಳಾಂತರಿಸಬೇಕು ಅಂತ ಒತ್ತಾಯಿಸಿದ್ರು.
ನಿಂದ್ರಸ್ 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 ನಿಂದ್ರಸ್, ಬರಂಗಿಲ್ಲ. ಬಂದ್ರ ಹತ್ತು ಗಾಡಿ ನಿಂದ್ರಸ್ ನೀನ. ಬಂದ್ರ ಹತ್ತು ನಿಂದ್ರಸ, ತಲೆ ಕೆಡ್ಸ್ಯಾವ ನಿಂದ್ರಸ. ನಿಂದ್ರಸ್ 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 ನಿಂದ್ರಸ್, ಬರಂಗಿಲ್ಲ. ಬಂದ್ರ ಹತ್ತು ಗಾಡಿ ನಿಂದ್ರಸ್ ನೀನ. ಬಂದ್ರ ಹತ್ತು ನಿಂದ್ರಸ, ತಲೆ ಕೆಡ್ಸ್ಯಾವ ನಿಂದ್ರಸ.